ಯಪ್ಪ, ಏ ತಮ್ಮ ಸತ್ಯವಂತ, ಏಪ್ಪ ಸತ್ಯವಂತ, ಎಲ್ಲಿ ತಮ್ಮ? ಬಾರ ತಮ್ಮ, ಹೊರಗೆ ಬಾರ ಯಪ್ಪ.
ಓ ಗುಮಾಸ್ತರು ಬರಬೇಕು ಬರಬೇಕು. ಓ ಪಾಟೀಲ್ರು ಬೇರೆ, ಬನ್ನಿ ಪಾಟೀಲ್ರೇ, ಕುಳಿತುಕೊಂಡು ಮಾತಾಡಿ.
ಕುಳಿತುಕೊಂಡು ಮಾತನಾಡಲಿಕ್ಕೆ ನಿನ್ನ ಜೊತೆ ನಂಟಿಸ್ತಕ್ಕೆ ನಡೆಸಲಿಕ್ಕೆ ಬಂದಿಲ್ಲ ಸತ್ಯವಂತ. ನನ್ನ ಮಾವ ದೇಸಾಯಿ ಗೌಡ ಹೇಳಿ ಕಳಿಸಿದ್ದಾನೆ, ನೀನು ನಿನ್ನ ತಮ್ಮ ಸಂಪತ್ತನನ್ನು ಓದಿಸಲೆಂದು ಹಣ ತೆಗೆದುಕೊಂಡು ಬಾ ಎಂದು.
ವಾರದ ಹಿಂದೆಯಷ್ಟೇ ನಿಮಗೆ ಹಣ ಕೊಡಬೇಕೆನ್ನುವಷ್ಟರಲ್ಲಿ, ವಾರದ ಹಿಂದೆಯಷ್ಟೇ ನಿಮಗೆ ಹಣ ಕೊಡಬೇಕೆನ್ನುವಷ್ಟರಲ್ಲಿ ನನ್ನ ತಮ್ಮ ಸಂಪತ್ನ ಮೈಯಲ್ಲಿ ಹುಷಾರಿಲ್ಲದ ಕಾರಣ ನಿಮಗೆ ಹಣ ಕೊಡಲಾಗಲಿಲ್ಲ.
ನೋಡ್ತಮ್ಮ,
ಮುಂದೆ ಹೇಗಾದರೂ ಮಾಡಿ ನಿಮ್ಮ ಸಾಲ ಮುಟ್ಟಿಸುತ್ತೇನೆ ಪಾಟೀಲರೇ.
ಅಲ್ಲೋ ತಮ್ಮ, ತಮ್ಮ, ಈ ನಮ್ಮ ಸಾಹುಕಾರ ಸಾಲ ಕೊಡ್ತೀಯೋ ಇಲ್ಲ ನಿಮ್ಮ ಬೆಂಡಿ ಏರಿ ಹೊಲ ಬರೆದು ಕೊಡು, ಇಲ್ಲ ಅಂದ್ರೆ ಏರಿ ಹೊಲ ಬರೆದು ಕೊಡು. ಏನು ಮಾಡಿದೀವಿ ನೋಡ್ತಮ್ಮ.
ಏನು ಮಾತನಾಡುತ್ತಿದ್ದೀರಿ ಗುಮಾಸ್ತರೇ? ಇರುವ ಒಂದೆರಡು ಎಕರೆ ಹೊಲದಲ್ಲಿ ನಿಮಗ್ಯಾವ ಹೊಲ ಬರೆದು ಕೊಡಲಿ ಗುಮಾಸ್ತರೇ, ನಿಮಗ್ಯಾವ ಹೊಲ ಬರೆದು ಕೊಡಲಿ?
ನೋಡು
ಇನ್ನು ಕೆಲವು ದಿನಗಳು ಕಳೆಯಲಿ, ಹೇಗಾದರೂ ಮಾಡಿ ನಿಮ್ಮ ಸಾಲ ಮುಟ್ಟಿಸುತ್ತೇನೆ. ದಯ ಮಾಡಿ ದಯ ತೋರಿ ಧನಿಕರೇ.
ನೋಡ ಸತ್ಯವಂತ, ನಿನ್ನ ಕಣಿಕರದ ಮಾತು ನಮಗೆ ಬೇಕಾಗಿಲ್ಲ. ಒಳ್ಳೆಯ ಮಾತಿನಿಂದ ಹಣ ಕೊಟ್ಟು ಸಾಲದ ಬಂಧನದಿಂದ ಋಣಮುಕ್ತನಾಗು. ಇರದಿದ್ದರೆ ನಿನಗೆ ಕೆಡಿಗಾಲ ತಪ್ಪಿದ್ದಲ್ಲ.
ಅಲ್ಲೋ ತಮ್ಮ ಸತ್ಯವಂತ ಪಾಟೀಲ್, ಅಲ್ಲೋ ತಮ್ಮ ಸತ್ಯವಂತ, ಏ ನಮ್ಮ ಪಾಟೀಲ್ರಿಗೆ ಕೊಡೋ ದುಡ್ಡನ್ನ ಕೊಟ್ಟು ಬಿಡು ಯಪ್ಪ. ಏಕಾಏಕಿ ನಿಮ್ಮ ತಮ್ಮಗ ಏನೋ ಒಂದು ಜಡ್ಡು ಬಂದಿತ್ತಂತಲ್ಲ, ಯಾವ ಜಡ್ಡು ಯಪ್ಪ ಅದ?
ನಿಮ್ಮಂಥ ಹಿರಿಯರ ದಯದಿಂದ ಈಗ ಹುಷಾರಾಗಿದ್ದಾನೆ ಗುಮಾಸ್ತರೇ, ಹುಷಾರಾಗಿದ್ದಾನೆ.
ಅಂದಂಗ ನಿಮ್ಮ ತಮಗೆ ಬಂದ ಜಡ್ಡು ಯಾವುದು ಯಪ್ಪ? ಈಗ ನೋಡ್ತಮ್ಮ, ಈಗ ಕಾಲ ಭಾಳ ಕೆಟ್ಟೈತಿ. ಈಗ ಜನ ಏನು ಹೇಳ್ತಾರೆ ಗೊತ್ತೇನ? ಅವಂಗೆ ಬಂದ ಜಡ್ಡು ನೋಡಿ ಅಂತ ಇಂಥ ಕೆಟ್ಟ ಹೆಸರಿಟ್ಟು ಬಿಡ್ತಾರೋ ಯಪ್ಪ. ಯಾಕಂದ್ರೆ ನಿಮ್ಮ ತಮ್ಮ ಸ್ವಲ್ಪ ಸಿಟಿಯಾಗ ಅಡ್ಡಾಡ್ತಾನ, ಅವಾಗ ಏಡ್ಸ್ HIV ಅವು ಇವು ಅಂದ್ರೆ ಯಾವ ಚಟಾದಿಗಳನ್ನೇನ್ರ ಅದಾವನ ಮತ್ತೆ?
ಅಂತಿಂತ ದುಶ್ಚಟಗಳ ಚಪಲಗಾರನಲ್ಲ ಗುಮಾಸ್ತರೇ ನನ್ನ ತಮ್ಮ. ಹಗಲೂರು ಎನ್ನದೆ ಓದಿ ಓದಿ ರಕ್ತ ಸುಟ್ಟು ರಕ್ತ ಕಡಿಮೆಯಾಗಿತ್ತಷ್ಟೇ ಗುಮಾಸ್ತರೇ, ರಕ್ತ ಕಡಿಮೆಯಾಗಿತ್ತು.
ಯಾವ ರಕ್ತ ಕಮ್ಮಿ ಹೇಗದು ಯಪ್ಪ? ಹಸಿರ್ದ, ಹಳದಿದ, ನೀಲಿದ, ಬಿಳಿಯದ, ಕೆಂಪದ?
ಬಿಳಿ ರಕ್ತ ಗುಮಾಸ್ತರೇ, ಬಿಳಿ ರಕ್ತ.
ಅಯ್ಯೋ ಮಾರಾಯ, ಆ ಬಿಳಿಯ ರಕ್ತ ಸಿಗೋದು ಭಾಳ ಕಷ್ಟ ಐತೆ ಓಯಪ್ಪ. ಎಲ್ಲಿಂದ ತಂದು ಹಾಕಿಸ್ತಿದ್ಯಾ?
ಗ್ರಾಮದೇವಿ ಮುರುಘರಾಜೇಂದ್ರ ಮಾರುತಿ ಕಲಾ ನಾಟ್ಯ ಸಂಘದ ಕಲಾವಿದರು, ಕಲಾ ಪ್ರೋತ್ಸಾಹಕರೆಲ್ಲರೂ ಸೇರಿ ಹಾನಗಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ಬಂದು ಬಾಳಿ ಬದುಕಬೇಕಾದ ನನ್ನ ತಮ್ಮನಿಗೆ ಒಂದೊಂದು ಬಾಟಲ್ ರಕ್ತ ನೀಡಿ ಮರುಜನ್ಮ ನೀಡಿದ ಪುಣ್ಯಾತ್ಮರು. ಅವರೆಲ್ಲರಿಗೂ ನನ್ನ ಕೃತಜ್ಞತೆಗಳು. ತಂದೆ ಬಸವೇಶ್ವರನು ಅವರೆಲ್ಲರನ್ನು ಚೆನ್ನಾಗಿಟ್ಟಲೆಂದು ಬೇಡಿಕೊಳ್ಳುತ್ತೇನೆ.
ನೋಡು ಸತ್ಯವಂತ, ನಿನ್ನ ಕಣಿಕರದ ಮಾತು ನನಗೆ ಬೇಕಾಗಿಲ್ಲ. ಒಳ್ಳೆಯ ಮಾತಿನಿಂದ ಹಣ ಕೊಟ್ಟರೆ ಸರಿ, ಇಲ್ಲ ಅಂದರೆ ಒದ್ದು ವಸೂಲಿ ಮಾಡಬೇಕಾಗುತ್ತದೆ.
ಪಾಟೀಲರೇ, ಇನ್ನು ಕೆಲವು ದಿನಗಳು ಕಳೆಯಲಿ, ಹೇಗಾದರೂ ಮಾಡಿ ನಿಮ್ಮ ಸಾಲ ಮುಟ್ಟಿಸುತ್ತೇನೆ. ದಯಮಾಡಿ ದಯ ತೋರಿ ತನಿಖರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ತಮ್ಮ, ಏ ತಮ್ಮ, ಕೈ ಮುಗಿಯೋದಲ್ಲ, ಕಾಲು ಬಿದ್ರು ಕೈ ಮುಗಿದ್ರಿ ಯಾವುದು ಸಾಲ ಮುಟ್ಟೋದಿಲ್ಲಪ್ಪ ತಮ್ಮ. ಸುಮ್ಮನೆ ನಿನ್ನ ಮೈಯನ್ ಚರ್ಮ ಸುಲಿಸ್ಕೊಳಕ್ ಹೋಗ್ಬೇಡ. ಅವ್ರ ಹಣ ಕೊಟ್ಟ ನಿನ್ನ ಮೈಯನ್ ಚರ್ಮ ಉಳಿಸ್ಕೊಳೋದು ಕಲ್ಕ.
ನೀವು ನನ್ನನ್ನು ಹೊಡೆಯುವುದಷ್ಟಲ್ಲ ಪಾಟೀಲರೇ, ಚಾಟಿ ಏಟಿನಿಂದ ಹೊಡೆದು ನೀವು ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿದರು ಈ ಸಮಯದಲ್ಲಿ ನನ್ನ ಬಳಿ ಕೊಡಲು ಹಣ ಇಲ್ಲ ಪಾಟೀಲರೇ, ಇಲ್ಲ. ನಿಮಗೆ ಕಾಲು ಮಿದ್ದು ಬೇಡಿಕೊಳ್ಳುತ್ತೇನೆ, ಇದೊಂದು ಸಾರಿ ಕ್ಷಮಿಸಿ.
ಸರಿ, ಆಚೆ ಬಡವ.
ಏ ಕಾಲು ಬಿದ್ರೆ ಏನು ಕೊಡ್ತದ?
ಅಮೇರಿಕಾದಿಂದ ತರಿಸಿರುವ ಈ ನನ್ನ ಬೂಟನ್ನು ಮುಟ್ಟಿ ಕೊಳೆ ಮಾಡಿದೀಯಾ ಕತ್ತೆ ಬಡವ. ಮರ್ಯಾದೆಯಿಂದ ಸಾಲ ಕೊಡ್ತೀಯೋ ಇಲ್ಲ ನಿನ್ನನ್ನು ಜೀವಂತ ದಹನ ಮಾಡಿ ದಫನ ಮಾಡ್ಲು?
ಪಾಟೀಲರೇ, ಹೊಡೆಯಿರಿ ಪಾಟೀಲರೇ, ಹೊಡೆಯಿರಿ. ಆದರೆ ಈ ಸಮಯದಲ್ಲಿ ನನ್ನ ಬಳಿ ಹಣ ಕೊಡಲು ಸಾಧ್ಯವಿಲ್ಲ ಪಾಟೀಲರೇ, ಸಾಧ್ಯವಿಲ್ಲ.
ಸಾಧ್ಯವಾಗದಿದ್ದರೆ ಸಹಿಸಿಕೋ ಮಗನೇ ಈ ಸಿಂಹ ಗರ್ಜನೆ.
ಇಡು ಇಡು, ಬ್ಯಾ ಬಿಡು. ಸಂಪತ್ತ ಬಂದು
ಪಾಟೀಲರೇ, ನಿಲ್ಲಿಸಿ ನಿಮ್ಮ ಅಟ್ಟಾಸಂದ್ರಕ ದಬ್ಬಾಳಿಕೆಯನ್ನು.
ಲೇ ಲೇ ಸಂಪತ್, ನನ್ನ ಎದುರಾಗಿ ನಿಲ್ಲುವಷ್ಟು ಧೈರ್ಯವೇ ನಿನಗೆ?
ನಿನಗಷ್ಟೇ ಅಲ್ಲಲೇ ಪಾಟೀಲ, ಆ ನಿನ್ನ ಸೋದರ ಮಾವ ದೇಸಾಯಿ ಗೌಡನಿಗೂ ಸಹ ನಾ ಎದುರಾಗಿ ನಿಲ್ಲುತ್ತೇನೆ.
ಲೇ ಮಳ್ಳ ಕುರಿ ಸಂಪತ್ತ, ಈ ನಮ್ಮಿಬ್ಬರ ಪರಾಕ್ರಮದ ಪ್ರಬಲವನ್ನು ನಿನಗೇನು ಗೊತ್ತು? ಜೋಡು ಹುಲಿಗಳಾದ ನಮ್ಮಿಬ್ಬರ ಪರಾಕ್ರಮದ ಪ್ರಬಲವನ್ನು ತಿಳಿಯದೆ ಮಾತನಾಡಕ್ಕೆ ಹೋಗಬೇಡ. ಏ ಬಬಲಾದಿ, ಬೇಗ ಕಟ್ಟಿ ಹಾಕಲೇ ಇವರಿಬ್ಬರನ್ನ ಗರುಡಗಂಬಕ್ಕೆ. ಲೇ ಬಬಲಾದಿ,
ಅಪ್ಪಣೆ
ಲೇ ಮಗನೇ ಸತ್ಯವಂತ, ಒಳ್ಳೆಯ ಮಾತಿನಿಂದ ಹಣ ಕೊಡ್ತೀಯೋ ಇಲ್ಲ ನಿನ್ನ ಹೆಸರಿಗಿದ್ದ ಮನೆ ಬರೆದು ಕೊಡ್ತೀಯೋ ಇಲ್ಲ ಬಡಿಸಿಕೊಂಡು ನೆರಳಿ ನೆರಳಿ ಸಾಯ್ತೀಯೋ? Come on, tell me.
Come on tell me.
ಪಾಟೀಲರೇ, ಹೇಡಿಯಂತೆ ನಮ್ಮಿಬ್ಬರನ್ನು ಕೊಟ್ಟಿ ಹುಡಿಯುವುದು ಪುಂಡರ ಕೆಲಸವಲ್ಲಲೇ ಷಂಡರ ಕೆಲಸ. ಕಟ್ಟಿದ ಸರಪಣಿ ಸಲಾಕೆಯನ್ನು ಬಿಚ್ಚಿ ನೋಡಲೇ, ಆವಾಗ ತೋರಿಸುವೆ ನನ್ನ ಗಂಡ ಸ್ಥಾನದ ಪೌರುಷ.
ಲೇ ಸಂಪತ್ತ, ನೀನು ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿವೆ ಆ ಸೊಕ್ಕಿನ ಮಗನೇ. ಲೇ ಬಬಲಾದಿ, ಬೇಗ ತೆಗೆದುಕೊಂಡು ಬರಲೇ ಆ ಕಾದ ಕಬ್ಬಿಣದ ಸಲಾಕೆಯನ್ನು.
ಹಾ ತಡ್ರಿ, ಈ ಮಕ್ಕಳದು ಭಾಳ ಖೈತಿ ಆಗೈತಿ. ಕೊಡ ರೊಕ್ಕ ಕೊಡ ಅಂದ್ರೆ ಕೊಡಂಗಿಲ್ಲ ಇವ್ರ. ತಂದೆ ಬಿಡಂತ ತಡ್ರಿ ಒಳಗೋಗಿ.
ಲೇ ಪಾಟೀಲ, ಈ ರೀತಿ ಚಿತ್ರ ಹಿಂಸೆ ಕೊಡುತ್ತಿರುವುದು ಗಂಡು ಗಲಿಗಳಾದ ನನ್ನ ತಮ್ಮ ಜಮದಗ್ನಿಗೆ ಗೊತ್ತಾದರೆ ಹಸಿದ ಮಾಂಸದ ಕೋಳಿಯನ್ನು ಹದ್ದುಗಳು ಹರಿದು ತಿನ್ನುವ ಹಾಗೆ ಹರಿದು ತಿನ್ನುತ್ತಾನೆ ನಿಮ್ಮ ದೇಹವನ್ನು.
ಲೇ ಸತ್ಯವಂತ, ಪುಂಡ ಪುರುಷರ ಗಂಡ, ಹಿಂಡು ಹುಲಿಗಳ ಗಂಡ, ದಂಡು ಹುಲಿಗಳ ಮೆಂಡನಾದ ಈ ಪಾಟೀಲನನ್ನು ಒಂದು ಕೂದಲು ಸಹ ಅಲ್ಲಾಡಿಸಲು ಸಾಧ್ಯವಿಲ್ಲ ಆ ನಿನ್ನ ತಮ್ಮ ಜಮದಗ್ನಿಗೆ. ನಿನ್ನ ತಮ್ಮನಿಗೆ ಗಂಡಸ್ತನದ ಬೇರಿದ್ದರೆ ಬಂದು ತಡೆಯಿರಿ ಈ ಪಾಟೀಲನನ್ನು.
ಏ ಕೊಬ್ಬಿದ ಪಾಟೀಲ, ಸಾಕು ನಿಲ್ಲಿಸು ನಿನ್ನ ಸೂರತನದ ಸಾಹಸವನ್ನು.
ಲೇ ಜಮದಗ್ನಿ, ಇವರಿಬ್ಬರ ಕೊಬ್ಬಿದ ದೇಹವನ್ನು ಹಸಿದು ಹುಲಿಯಾಗಿ ಹರಿದು ತಿನ್ನುವುದಕ್ಕಿಂತ ಪೂರ್ವದಲ್ಲಿ ಹೊರನಾಗಿ ಹಾರಿ ಬಂದೆಯ ಹರಾಮ್ಕೋರ್.
ಲೇ ಪಾಟೀಲ, ಹಸಿದ ಹೆಬ್ಬುಲಿ ಆಗಿ ನೀನು ಇವರಿಬ್ಬರ ದೇಹವನ್ನು ಹರಿದು ತಿನ್ನುವುದಕ್ಕಿಂತ ಪೂರ್ವದಲ್ಲಿ ಜೂನಿಯರ್ ಕೆಂಗೆಟ್ಟ ಹುಲಿಯಾಗಿ ಕಡಿದು ಚೆಲ್ಲುವೆ ನಿಮ್ಮಿಬ್ಬರ ಕೊಬ್ಬಿದ ದೇಹವನ್ನು.
ಜೂನಿಯರ್ ಕ್ಯಾಂಗ್ ಎಟ್ಟ ಹುಲಿ, ಜೂನಿಯರ್ ಕೆಂಗೆಟ್ಟ ಹುಲಿ ನೀನಾದರೆ ಕಾಲು ಕೆದರಿದ ಕರ ಚಿರತೆಯಾಗಿ ನಿಲ್ಲವೇ ನಿಮಗೆ ಕಡಿಗಾಲದ ಕಡಿವಾಣ ಹಾಕಿ.
ಲೇ ಪಾಟೀಲ, ಕಾಲು ಕೆದರಿದ ಕರಿ ಚಿರತೆ ನೀನಾದರೆ ಪಾಟೀಲ, ಕೆದರಿದ ನಿನ್ನ ಕಾಲಲ್ಲೇ ಕತ್ತರಿಸಿ ತಿನ್ನುವ ಖತರ್ನಾಕ್ ಹುಲಿ ನಾನಾಗುವೆ. ನಿಮ್ಮಿಬ್ಬರ ದೇಹವನ್ನು ಇಬ್ಬಾಗ ಮಾಡಿ ರಕ್ತದ ಮಡಿವೆಯಲ್ಲಿ ಮುಳುಗಿಸುವೆ, ಎಚ್ಚರ.
ಏ ತಮ್ಮ, ಯಪ್ಪ, ನೀನು ಕೊಡ್ಲಿ ನೋಡಿ ನನಗೆ ರಾತ್ರಿನಾಗೆಲ್ಲ ಬರ್ತೈತಿಲ್ಲಪ್ಪ, ಕನಸಿನ್ಯಾಗ ಸಹಿತ ಬರ್ತೈತಿಲ್ಲಪ್ಪ.
ಲೇ ಬಬಲಾದಿ, ನಾವು ಸಾಲ ತಂದಿದ್ದು ಆ ನಿಮ್ಮ ದಣಿ ದೇಸಾಯಿ ಗೌಡನ ಹತ್ತಿರ.
ಹೌದ್ರಿ?
ಅದನ್ನು ನಾನೇ ಅವರಿಗೆ ಹೇಳುತ್ತೇನೆ, ಇನ್ನು ಒಂದು ವಾರ ಬಿಟ್ಟು ಕೊಡುತ್ತೇವೆನಂತ.
ಹಾಂ ಹೇಳಿ. ಹಂಗ
ಅದಕ್ಕೆ ಒಪ್ಪಿದರೆ ಆ ನಿಮ್ಮ ದಣಿ ದೇಸಾಯಿ ಗೌಡನಿಗೆ ಒಳ್ಳೆಯದು, ನಮಗೂ ಒಳ್ಳೆಯದು.
ಒಳ್ಳೇದಾಗ
ಒಪ್ಪದಿದ್ದರೆ ಆ ನಿಮ್ಮ ದಣಿ ದೇಸಾಯಿ ಗೌಡನ ಮನೆಯಲ್ಲಿ ನಡೆಯಲಿ ನಿಮ್ಮ ದಣಿ ದೇಸಾಯಿ ಗೌಡನ ನಡುವೆ ನನ್ನ ನಡುವೆ ರಣರಂಗದ ರಕ್ತದ ಕಾಳಗ.
ಬೇಡ, ಹಂಗೆ ಮಾಡ್ತೈತಿ.
ಅದೆಲ್ಲ ರಗಳೆ ನನಗೆ ಬೇಕಾಗಿಲ್ಲ. ಹಿಂದೆ ಈಗಲೇ ತಕ್ಷಣವೇ ಹಣ ಕೊಡಲೇಬೇಕು.
ಹಾಗಾದರೆ ಪಾಟೀಲ, ಹಿಂದೆ ಈಗಲೇ ನಡೆದು ಹೋಗಲಿ ನಮ್ಮಿಬ್ಬರ ನಡ ರಂಗ.
ತಡಿಯೋ ಯಪ್ಪ, ತಡ್ಕಾರು ತಡ್ಕಾರು ಯಪ್ಪ ತಡ್ಕ.
ಹಾಗಾದರೆ ಬಾ ಗಂಡಸಾಗಿ ಮುಂದಕ್ಕೆ.
ಪಾಟೀಲ್ರ, ಆ ಕೊಡ್ಲಿ ಗಿಡ್ಲಿ ಕುಟ್ಟಾಗ ಹೊಡೆದಾಡೋದು ಬೇಡ. ಪಾಟೀಲ್ರ, ನಿಮಗೊಂದು ಮಾತು ಹೇಳ್ತೀನಿ ಕೇಳ್ತೀರನ? ತಮ್ಮ, ನಾ ಹೇಳ್ದಂಗೆ ಕೇಳ್ಕೊಂಡು ಹೋದ್ರೆ ಭಾಳ ಒಳ್ಳೆ ಕೆಲಸ ಆಕತ್ ನೋಡ್ರಿ.
Good idea Babaladi, good idea. ಆಯ್ತು, ನಿನ್ನ ಮಾತಿನಿಂದನೇ ಆಗಲಿ. ಆಯ್ತು, ನಡೆಯರಿ ಹೋಗೋಣ. ಸತ್ಯವಂತ ಬಾಬಲಾದಿ ಮಾತಿನಂತೆ ನೀವೇ ಖುದ್ದಾಗಿ ದೇಸಾಯಿ ಗೌಡರಿಗೆ ಹೋಗಿ ಭೇಟಿ ಆಗಿ ಹಣ ಕೊಟ್ಟರೆ ಸರಿ, ಇರದಿದ್ದರೆ ಮತ್ತೆ ನಡೆಯುವುದು ಮಹಾಭಾರತದ ಯುದ್ಧ.
ನಡೀರಿ ಯಪ್ಪ, ಹೋಗ್ರಿ.
ಅಬ್ಬಾ ಬಬಲಾದಿ, ಹೋಗೋಣ.
ಆಯ್ತು ನಡಿ, ನಾ ಒಂದು ಗುಡ್ಡ ಐಡಿಯಾ ಹಾಕ್ತೀನಿ, ಒಳಗೆ ಹೋಗ್ಬಿಡೋಣ ಎಲ್ಲ.
ಹೋಗಲೇ ಪಾಟೀಲ, ಹೋಗು. ನನ್ನನ್ನು ನೇರವಾಗಿ ಎದುರಿಸುವ ಧೈರ್ಯ ಆ ನಿನ್ನ ಮಾವ ದೇಸಾಯಿ ಗೌಡನಲ್ಲಿ ಇದ್ದಿದ್ದರೆ ಅವನೇ ಬಂದು ನನ್ನನ್ನು ಎದುರಿಸುತ್ತಿದ್ದ. ಕೈಲಾಗದೆ ಹೇಳಿ ಅಂತೆ ನಿಮ್ಮನ್ನು ಕಳಿಸುವ ಅವನ್ಯಾವ ಸೂರ?
ಸಹೋದರ ಸಹೋದರ ಜಮದಗ್ನಿ, ಸಂಪತ್ತನ್ನು ಓದಿಸಲು ಸಲುವಾಗಿ ದೇಸಾಯಿ ಗೌಡನ ಹತ್ತಿರ 70,000 ರೂಪಾಯಿ ಹಣದ ಸಲುವಾಗಿ ಅಡವಿಟ್ಟ ನಮ್ಮ ಹೊಲದ ಕಾಗದ ಪತ್ರವನ್ನು ಮರಳಿ ತರಬೇಕಪ್ಪ, ಮರಳಿ ತರಬೇಕು.
ಆಯ್ತಣ್ಣ, ಎಲ್ಲಾದರೂ ಹಣದ ವ್ಯವಸ್ಥೆ ಮಾಡಿ ಆ ಗೌಡನಲ್ಲಿದ್ದ ಹೊಲ ಕಾಗದ ಪತ್ರ ಮರಳಿ ಪಡೆಯುತ್ತೇನೆ. ಅಣ್ಣ, ಹೋಗೋಣ, ನಡೆಯಿರಿ.
ಅಣ್ಣ ನಡೆಯಿರಿ, ನಾವೆಲ್ಲರೂ ಹೊಲಕ್ಕೆ ಬರುತ್ತೇವೆ ಎಂದು ಅತ್ತಿಗೆಯರು ಬುತ್ತಿಯನ್ನು ಕಟ್ಟಿಕೊಂಡು ಹೊಲಕ್ಕೆ ಹೋಗಿದ್ದಾರೆ. ನಡೆಯಿರಿ, ನಾವೆಲ್ಲರೂ ಹೊಲಕ್ಕೆ ಹೋಗೋಣ.